ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Geetha Kannada vlogs. ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಫುಲ್ಲು ಮಳೆ ಬೀಳ್ತಾ ಇದೆ ಬೆಳಗ್ಗೆಯಿಂದ, ಚಳಿ ಚಳಿಯಾಗಿ ಮನೆಯಿಂದ ಆಚೆ ಬರೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಆದರೂ ಹಳ್ಳಿ ಎಲ್ಲ ಕೆಲಸ ಮಾಡಲೇಬೇಕು, ಯಾಕಂದರೆ ನಮ್ಮ ಎಮ್ಮೆಗಳಿಗಾಗ ಮೇವು ಎಲ್ಲ ನೋಡಲೇಬೇಕಾಗುತ್ತೆ. ಅದಕ್ಕೆ ನಮ್ಮಪ್ಪನೂ ನಮ್ಮಮ್ಮನೂ ಸ್ವಲ್ಪ ಮಳೆ ನಿಲ್ತೈತೆ ಅಂದ್ಬಿಟ್ಟು ಹುಲ್ಲಕ್ಕೆ ಹೋಗ್ಯವ್ರೆ. ನಾನಿವಾಗ ಮನೆ ಹತ್ರ ಕೆಲಸ ಮಾಡಬೇಕು. ಬನ್ನಿ ಏನೇನು ಕೆಲಸ ಐತೆ ಅಂತ ತೋರಿಸ್ತೀನಿ. ನೋಡಿ, ಇಲ್ಲಿ ಈರುಳ್ಳಿ ಎಲ್ಲ ಹಾಕೊಂಡು ಬಿಡಿಸಿದ್ನ ನಮ್ಮ ಅಪ್ಪನ, ಅದಕ್ಕೆ ಕಸ ಗುಡಿಸ್ಬಿಟ್ಟು ಈ ಸೈಡ್ ತಳ್ಳಿದ್ದೀನಿ. ಇವಾಗ ಎಮ್ಮೆಗಳೆಲ್ಲ ಇಲ್ಲೇ ಐತೆ. ಮಳೆ ಬಿದ್ದರೆ ಆಚೆಗಡೆ ಎಲ್ಲ ಮೇವು ಹಾಕಿದರೆ ತುಳ್ಕೊನುತ್ತೆ, ಗಲೀಜು ಮಾಡ್ಕೊನುತ್ತೆ ಅಂತ ಇಲ್ಲೇ ಹಾಕಿದ್ದೀರಿ. ಇವಾಗ ಆಚೆ ಕಟ್ಟಿ ಇಲ್ಲೆಲ್ಲ ಕಸ ಗುಡಿಸ್ಬೇಕು. ನಮ್ಮ ಮೇಕೆನೂ ಬೆಳಗ್ಗೆಯಿಂದ ಇಲ್ಲೇ ಇತ್ತು, ಇವಾಗ ಆಚೆ ಕಟ್ಟಿದ್ದೀನಿ. ಇಲ್ಲಿ ಕಸ ಗುಡಿಸ್ಬೇಕು. ಹಂಗೆ ನಮ್ಮ ರಾಜ ನಿದ್ದೆ ಮಾಡ್ತಿದ್ದೆ. ರಾಜು ಚೆನ್ನಾಗೈತಲ್ಲ, ಬಟ್ಟಿಟ್ಟಿದ್ದೀನಿ ನೋಡಿ ನಮ್ಮ ಚಿನ್ನಿ ಮಗನ್ಗೆ. ಗುಡ್ ಮಗನೆ, ಸೂಪರ್ ಆಗಿದ್ದೀನಿ ನೀನು, ಪುಚ್ಚಿ. ಒಂದ್ಸಲಿ ನಿಮಗೆ ವಿಡಿಯೋದಲ್ಲಿ ಮರಿಗಳು ನೋಡ್ಸಿದ್ನಿ, 7 ಮರಿಗಳು ಏನೋ ನಮ್ಮದು ಒಂದು ನಾಯಿ ಇತ್ತು ಅದ್ರದ್ದು. ಅದರಲ್ಲಿ ಇದೊಂದು ಮರಿ ಉಳ್ದಿರೋದು, ಇನ್ನೆಲ್ಲ ಸತ್ತೋಗವೆ. ಇದೊಂದೊಂದು ಸಾಕಂದಿದ್ದೀನಿ, ಇನ್ನೆಲ್ಲ ಸತ್ತೋತು, ಯಾಕಂತ ಗೊತ್ತಿಲ್ಲ. ಚಿಕ್ಕ ಮರಿಗಳಲ್ಲೇ ಸತ್ತೋಯ್ತು. ಇದು ಸ್ವಲ್ಪ ದೊಡ್ಡದಾಗೈತೆ ಇವಾಗ. ಇವ್ರ ಅಮ್ಮನೂ ಯಾವುದೋ ವೀಡಿಯೋಲ್ಲಿ ಹಾಕಿದ್ದೀನಿ ನೋಡಿ. ಇವ್ರ ಅಮ್ಮನೂ ಸೇಮ್ ಹಿಂಗೆ ಇದ್ದಿದ್ದು, ಹಿಂಗೆ ವೈಟಾಗಿತ್ತು. ಅವ್ರ ಅಮ್ಮನೂ ಸತ್ತೋಯ್ತು. ಯಾಕಂದರೆ ಅದು ಯಾವಾಗೋ ಏನೋ ಹುಚ್ಚು ನಾಯಿ ಕಚ್ಚಿತ್ತಂತೆ. ಆ ಹುಚ್ಚು ಹಿಡ್ದ್ಬಿಟ್ಟು ಒಂದು 5-6 ದಿನ ಹುಚ್ಚಿಡ್ದು ಊರೆಲ್ಲ ಓಡಾಡ್ತು. ಆದರೂ ನಮ್ಮ 3 ಜನ ಸಾಯ್ಸಕ್ಕೆ ನೋಡಿದ್ರು, ಅದನ್ನು ಸಿಗ್ತಾ ಇರಲಿಲ್ಲ, ಓಡಿ ಓಡಿ ಹೋಗ್ತಾಯಿತ್ತು. ಬಟ್ ಲಾಸ್ಟ್ ದಿನ ಸಿಕ್ಕಾಕೊಂತು, ಸಾಯ್ಸಾಕಿದ್ರು. ಇನ್ನು ಇದೊಂದೇ ಉಳ್ದಿರೋದು. ಇದ್ರ ಜೊತೆಯಲ್ಲಿ ಇನ್ನೊಂದು ಉಳ್ದಿತ್ತು. ಅವ್ರ ಅಮ್ಮನಿಗೆ ಹುಚ್ಚಿಡ್ದಾಗ ಆ ಮರಿನೂ ಕಚ್ಚಿತ್ತು, ಈ ಮರಿನೂ ಕಚ್ಚೈತೆ ಇವಾಗ. ಈ ಮರಿಗೆ ಬಾಯಿ ಹತ್ರ ಎಲ್ಲ ಹುಣ್ಣು ಮಾಡೈತೆ. ಅವ್ರ ಅಮ್ಮನ ಲಾಸ್ಟಾಗಿ ಸಾಯುವಾಗ ನೋಡಿ ಇಲ್ಲೆಲ್ಲ ಗಾಯ ಮಾಡಿಬಿಟ್ಟೈತೆ ಪಾಪ. ಆ ಮರಿನೂ ಕಚ್ಚಿತ್ತು, ಆ ಮರಿಗೂ ಹುಚ್ಚಿಡಿದ್ಬಿಟ್ಟು ಅದು ಸತ್ತೋಯ್ತು. ಇದಕ್ಕೇನಾಗಿಲ್ಲ ಪಾಪ, ಚೆನ್ನಾಗೈತಿ, ಸಾಕಂದಿದ್ದೀನಿ. ಅದ್ರಿಗೆ ಅಂತ ಊಟದ ಬಟ್ಲಿಟ್ಟಿದ್ದೀನಿ, ಬೆಳಗ್ಗೆ ಹಾಕಿದ್ನಿ, ತಿಂತ. ನಮ್ಮ ಎಮ್ಮೆಗಳಿಗೆಲ್ಲ ಮೇವೆಲ್ಲ ಕಟ್ ಮಾಡಿ ಒಂದು 3 ಟೈಮ್ ಹಾಕಿದ್ದೀನಿ, ಎಲ್ಲ ತಿಂದೈತೆ. ಇವಾಗ ಆಚೆ ಕಟ್ಬಿಟ್ರೆ ಇದೆಲ್ಲ ನೀಟಾಗಿ ಕಸ ಗುಡಿಸ್ಬಿಟ್ಟು ಅವರಷ್ಟು ತೊಳೆದ್ಬಿಡ್ತೀನಿ, ಆರ್ಕನ್ನುತ್ತೆ ಸಾಯಂಕಾಲ ಅಷ್ಟರಲ್ಲಿ.
ಇದು ಎಮ್ಮೆ ಇದ್ದಿದ್ದು, ಅದ್ರಾಗ ಒಂದು ಎಮ್ಮೆ ಮಾರಾಕಿದ್ರೆ ನಿನ್ನೆ ಏನೋ ಹಿಡ್ಕೊಂಡು ಹೋದ್ರು ಅದನ್ನ. ಇವಾಗ 4 ಐತಿ. ಅದ್ರಾಗ ಆ ಮಧ್ಯದಾಗಿರೋದು ಕೊಟ್ಬಿಡ್ತೀರಿ. ಇದು ಕ್ವಾಣ, ಇದನ್ನು ಕೊಟ್ಬಿಡ್ತೀರಿ. 2 ಇರ್ತವೆ ಸಾಕು ಅಂತ. ಅಲ್ಲಿ ಆಚೆ ಕಡೆ ಕವರ್ ಕಟ್ಟಿದ್ದೀನಿ, ಯಾಕಂದರೆ ಮಳೆ ಬಿದ್ದಾಗ ಜೋರಾಗಿ ಬಿದ್ದಾಗ ಅಲ್ಲಿಂದ ನೀರು ಸೋರಿ ಇಲ್ಲಿ ಕೆಳಗಡೆ ಫುಲ್ಲು ಗಲೀಜಾಗುತ್ತೈತು. ಗಲೀಜಾಗುತ್ತಾ ಇದ್ದಾಗ ಇಲ್ಲಿ ನಮ್ಮ ಕ್ವಾಣನ ಕಟ್ತಾಯಿದ್ರಾ, ಅದು ಗಂಜನ ಹಟ್ಕೊಂಡು ನಮ್ಮ ಮೇಕೆನೂ ಗಂಜನ ಹಟ್ಟಿ ಫುಲ್ಲು ಗಲೀಜು, ಕಟ್ಟೋಕ್ಕೆ ಆಗ್ತಾರಿಲ್ಲ. ಇವಾಗ ನೆನ್ನೆಯಿಂದ ಎಮ್ಮೆ ಇಟ್ಕೊಂಡು ಹೋಗೈತಲ್ಲ, ಅದಕ್ಕೆ ಇಲ್ಲಿ ಕ್ವಾಣನ ಕಟ್ಟಿಲ್ಲ, ಅದಕ್ಕೆ ಅಷ್ಟು ಚೆನ್ನಾಗೈತೆ. ಇಲ್ಲಾಂದರೆ ಫುಲ್ಲು ಗಲೀಜಾಗ್ತೈತೆ. ಇದನ್ನು ಇಲ್ಲಿ ಕಟ್ತಾಯಿದ್ರೆ ಅದು ನೆಂದೋಗ್ತಾ ಇದ್ದಿದ್ದಕ್ಕೆ ನಾನು ಅಲ್ಲಿ ಕವರ್ ಕಟ್ಟಿದ್ನಿ, ಬೀಳದೆ ಇರಲಿ ಅಂತ. ನೋಡಿ ಬೀಳ್ತಾನೇ ಐತೆ ಮಳೆ, ಇವಾಗೂ ರಾಲ್ತಾನೇ ಅವೆ. ಆಗ ಕಾಣಿಸುತ್ತೋ ಇಲ್ಲೋ ಗೊತ್ತಿಲ್ಲ ವಿಡಿಯೋದಲ್ಲಿ, ಬೀಳ್ತಾನೇ ಐತೆ. ಅದಕ್ಕೆ ಮೇಕೆಗಳನ್ನ ಒಳಗಡೆ ಕಟ್ಟಬೇಕಾಯಿತು, ಅಲ್ಲಿ ಕಟ್ಟಿಲ್ಲ, ಇಲ್ಲಿ ಕಟ್ಟಿದ್ನಿ. ಇಲ್ಲಿ ನೆನೆಯಲ್ಲ ಒಂದಷ್ಟು, ಅದಕ್ಕೆ ಇಲ್ಲಿರಲಿ ಅಂತ ಇಲ್ಲಿ ಕಟ್ಟಿದ್ನಿ. ಇನ್ನು ಅಲ್ಲೇ ಇದ್ದರೆ ಅಲ್ಲೇ ಗಲೀಜು ಮಾಡ್ಕೊಳುತ್ತೆ, ಅದಕ್ಕೆ ಸ್ವಲ್ಪ ಹೊತ್ತು ಇಲ್ಲಿರಲಿ ಅಂತ ಕಟ್ಟಿದ್ದೀನಿ. ಮತ್ತು ಸಾಯಂಕಾಲ ಅಲ್ಲೇ ಕಟ್ತೀನಿ ಮೇವು ಕಟ್ಟಿ. ಮತ್ತು ರಾತ್ರಿ ನಮ್ಮದ್ರಲ್ಲಿ ಜಾಸ್ತಿ ಬ್ರಹ್ಮಕಲ ಅಂದರೆ ಬ್ರಹ್ಮಕಮಲ. ನೈಟು ಜಾಸ್ತಿ ಬ್ರಹ್ಮಕಮಲ ಇವಾಗ ಹಿಡ್ಗಿದ್ದಿದ್ದು ನಮ್ಮದ್ರಲ್ಲಿ. 1 2 ಹಿಡುಕ್ತಾಯಿತ್ತು, ಅಂಥದ್ದು 7 ಹಿಡ್ಗಿತ್ತು ನೋಡಿ. ಅದು ಅಲ್ಲಿರೋದು ಅಲ್ಲಿರೋದು, ಇಲ್ಲಿನ 5 ಅವಿ, ಇವೆಲ್ಲ ಹಿಡ್ಗಿತ್ತು. ಇವು 5, ಇಲ್ಲಿ ಅಲ್ಲೊಂದು ಇಲ್ಲೊಂದು 5 7 ಹಿಡ್ಗಿತ್ತು. ಇದು ಇವತ್ತು ಹಿಡ್ಗುತ್ತೈತೆ, ಅದು ಇನ್ನೂ ಒಂದೆರಡು ದಿನ ಹೋಗ್ಬೇಕು ಅನ್ಸುತ್ತೆ. ಫುಲ್ಲು ಹಿಡ್ಗಿತ್ತು. ಫೋಟೋ ಹಿಡ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ನೈಟು ಒಂದು 9 ಗಂಟೆ ಹಂಗೆ ಹಿಡ್ಗಿತ್ತು. ಎಮ್ಮೆಗಳನ್ನ ಆಚೆ ಕಟ್ಟಬೇಕು, ಗೊತ್ತುಗಳೊಯ್ಬೇಕು. ಈ ತ್ಯಾಮಾಗ ಗೊತ್ತುಗಳೊಯ್ದ್ರೆ ಕಿತ್ತಂದು ಹೋತಾನೇ ಇರ್ತೈತೆ. ಗೊತ್ತುಗಳು ರೆಡಿ ಮಾಡಿ ಗೊತ್ತುಗಳೊಯ್ದ್ರೆ ಅಲ್ಲೇ ಇರ್ತವೆ. ಇವಾಗ ಒಡೆದ್ಬಿಟ್ಟು ಬಂದು ಅಲ್ಲಿ ಕಟ್ಟಬೇಕು. ಇಲ್ಲಿ ಒಂದು ಕಟ್ತೀನಿ, ಇಲ್ಲಿ ಒಂದು ಕಟ್ತೀನಿ, ಇಲ್ಲಿ ಒಂದು ಒಯ್ದಿದ್ನಿ, ಅಲ್ಲೊಂದು ಕಟ್ಬಿಟ್ಟು ಅಲ್ಲಿ ಬೇರ್ಕೊಂದು ಕಟ್ಟಾಕ್ತೀನಿ. ನೋಡಿ ಮಳೆ ಬಿದ್ದರೆ ಈ ಥರ ಗಲೀಜಾಗಿರುತ್ತೆ, ಎಲ್ಲಿ ಕಟ್ಟಬೇಕು ಗೊತ್ತಿಲ್ಲ. ಇಲ್ಲಾದರೂ ಈ ಥರ ಪರವಾಗಿಲ್ಲ, ಮೊದಲು ಅಲ್ಲಿ ಕಟ್ತಾಯಿದ್ರೆ ಅಲ್ಲಿ ಒಂಚೂರು ಕಟ್ಟೋಕ್ಕಾಗಲ್ಲ, ಹಂಗೆ ಮಾಡ್ಕೊಂಡವು ತುಳಿದು ತುಳಿದು. ಅದಕ್ಕೆ ಈ ಮರದ ಕೆಳಗೆ ಕಟ್ತೀನಿ ಇವಾಗ.
ಗೊತ್ತುಗಳೆಲ್ಲ ಒಯ್ದ್ಬಿಟ್ಟು ಬಂದು ಇವಾಗ ಒಂದೊಂದೇ ಎಮ್ಮೆಗಳು ಹಿಡ್ಕೊಂಡು ಹೋಗ್ತಾ ಇದ್ನಿ. ಯಾಕಂದರೆ ಮೇವೆಲ್ಲ ಇಲ್ಲೇ ತಿಂದೈತೆ, ಇನ್ನೇನು ಜಸ್ಟ್ ಸಾಯಂಕಾಲವರೆಗೂ ಬಿಟ್ಟು ಓಡಾಡ್ಕೊಂಡಿರಲಿ ಅಂತ ಅಷ್ಟೇ ಕಟ್ತಾ ಇರೋದು. ಮನೆ ಹತ್ರ ಎಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಇವಾಗ ಒಂದೊಂದೇ ಎಮ್ಮೆ ಹಿಡ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಮಾರಾಕಿರೋದ್ರಿಂದ 4 ಎಮ್ಮೆನೂ ಹಿಡ್ಕೊಂಡು ಕಟ್ಟಿದ್ನಿ. ಇಲ್ಲ ಅವೆಲ್ಲ ಹೋಗಿದ್ದಕ್ಕೆ ಇದು ಅರ್ಸ್ಕೊಂತೈತೆ, ಜೊತೆಗಿದ್ವಲ್ಲ ಇಷ್ಟೊತ್ತು ಅದಕ್ಕೆ. ಬಿಟ್ಟು ಸ್ವಲ್ಪ ಸೊಪ್ಪದೆ ಅಲ್ಲಿ ಸ್ವಲ್ಪ ಅದೇ ಬೆಳಗ್ಗೆಯಿಂದ ಕಟ್ಟಿದ್ದಿದ್ದು ಇಲ್ಲಿ ಸ್ವಲ್ಪ ಐತೆ. ಇವಾಗ ಎತ್ತನ ಎಮ್ಮೆಗಳಿಗೆ ಹಾಕ್ಬಿಡು, ತಿಂದ್ಬಿಡ್ತೈತೆ. ನಾಯಿ ಮರಿ ಫುಲ್ ನಿದ್ದೆ ಎಲ್ಲ ಐತೆ ಅಲ್ಲ ಮಯ್ಯ, ನಿದ್ದೆ ಮಾಡ್ತಾ ಇದ್ದಲ್ಲ. ಹಾಂ ಬಿದ ಅದ್ರಕ್ಕೆ ಆಗ್ತಾ ಇದೆ. ನಮ್ಮ ಕರೀಮನ್ ಗೋಣಿಗಳಿವೆ, ನಮ್ಮ ಕರೀಮ್ನ ಮಾರ್ಬಿಟ್ರಲ್ಲ, ಹೋಗ್ಲಿ ಇವಕ್ಕೆ ಹಾಕೋಣ ಅಂತ ಹಾಕಿದ್ರೆ ರಾತ್ರಿ ಬಂದು ನಮ್ಮ ಮ್ಯಾಕ್ ಮರಿಗಳು ಗಂಜನಟ್ಟೆ. ಇನ್ನು ಅದ್ರ ಮೇಲೆ ಹೆಂಗೆ ಬಿದ್ದಂಥದ್ದು ಅಂದ್ಬಿಟ್ಟು ಹೊಸ್ದೊಂದು ಹಾಕಿದ್ನಿ. ಇದು ನಮ್ಮ ಕರೀಮ್ ತಲೆ ದಿಮ್ ಗಿಫ್ಟ್ ಹಾಕಿ ಕೊಟ್ಟಿದ್ದು ನಾಯಿಗೆ ಬಿದ್ದನ್ಲಿ ಅಂತ. ಇದನ್ನೇನು ಮಾಡ್ತೀರ ಅಂದರೆ ನೈಟ್ ಹೊತ್ತು ಮಾಡ್ಬೇಕು ಇವಾಗ. ಅಲ್ಲ ಅಲ್ಲ, ಹಾಂ ವೀಡಿಯೋ ನೋಡ್ತಿದ್ದಮ್ಮ, ವೀಡಿಯೋ ನೋಡ್ತಿದ್ದೆ. ಇದು ಇಲ್ಲಿ ಬಿದ್ದಂದಿರ್ತದೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ. ನೈಟ್ ಹೊತ್ತು ಆಚೆಗಡೆ ಹಾಕ್ತೀರಿ, ಯಾಕಂದರೆ ಫುಲ್ ಇಲ್ಲಿ ಮೇವಾಗೆಲ್ಲ ಗಲೀಜು ಮಾಡಿಬಿಡ್ತೈತೆ, ಆಚೆಗೆ ಹೋಗೋಕೆ ಜಾಗ ಇಲ್ಲ ಅಂದ್ಬಿಟ್ಟು ಅದಕ್ಕೆ ಆಚೆಗೆ ಹಾಕ್ತೀರಿ. ಇನ್ನೊಂದು ಮನ್ಯಾಗ ಹೋಗಿ ಬಿದ್ದಂತೈತೆ. ಮೊನ್ನೆ ಒಂದಿನ ಬಿಟ್ಟಿದ್ರು ಅಷ್ಟೇ ಇಲ್ಲಿ ಒಳಗಡೆ ಬಿದ್ದನ್ಲೆ ಅಂತ. ನೈಟು ಹಾಫ್ ಆನ್ ಅವರ್ ಬಿದ್ದನ್ಲೆ ಅಂದ್ಬಿಟ್ಟು ಅಲ್ಲೇ ವೇಟ್ ಮಾಡಿಬಿಟ್ಟು ಅಲ್ಲೇ ಗೋಣಿಗೆಲ್ಲ ಹಾಕ್ಬಿಟ್ಟು ಮಲಗಿಸ್ಬಿಟ್ಟು ಬಂದಿದ್ನೆ. ಅದು ನಿದ್ದೆ ಆಯ್ತು ಅಂತ ನಾನು ಎದ್ದು ಬಂದ್ಬಿಟ್ಟು ಮಲಗಿಬಿಟ್ಟಿದ್ನೆ. ಒಂದು ಹೊತ್ನಾಗ ಬಂದು ಪಾಪ ಬಾಕ್ಲು ಹಾಕಿರ್ತೀರಲ್ಲ, ಬಡ್ದಂತದೇ ಒಂಥರ ಅಳ್ಳುತ್ತೆ ನೋಡಿ ನಾಯಿಗಳು, ಹಂಗೆ ಅಳ್ತಾ ಇತ್ತು. ಇನ್ನು ಬೆಳಗ್ಗೆ ನಮ್ಮಪ್ಪನ 5 ಗಂಟೆಗೆಲ್ಲ ಎದ್ದು ಬಿಟ್ನ, ಅವಾಗ ಬಂದು ಮಲ್ಗೈತಿ, ಫುಲ್ಲು ನಿದ್ದೆ ಮಾಡುತ್ತೆ. ತಿನ್ನೋದು ಮಲ್ಗೋದು. ಅವ್ರ ಅಜ್ಜಿ ಒಂದೈತಲ್ಲ ಅದ್ರ ಹತ್ರ ಓಡಾಡ್ತಾ ಇರ್ತದೆ. ಅವ್ರ ಅಜ್ಜಿ ಇದೊಂದೇ ಉಳ್ದಿರೋದು, ಇವ್ರ ಅಮ್ಮನಿಲ್ಲ, ಇದ್ರ ಜೊತೆ ಹುಟ್ಟಿದ್ದ 6 ಮರಿಗಳು ಎಲ್ಲ ಸತ್ತೋದ್ವು. ಒಂದು ಉಳ್ದಂದ್ರೆ ಅದೃಷ್ಟವಂತಿದು, ಅದೃಷ್ಟವಂತ ಅಲ್ಲ ಚಿನ್ನ. ಆಯಿ ನನ್ನ ಪೆದ್ದಿ ತಿಂತೀನಿ ಬಿದ್ದಂತೀನಿ, ಏನು ಕೆಲಸ ಇಲ್ಲ ಅಲ್ಲ ಅಲ್ಲ. ನಮ್ದು ಅಲ್ಲೈತಲ್ಲ ದೊಡ್ಡದು, ಅದ್ರದ್ದು 2 ಮೇಕೆ ಮರಿಗಳಿದ್ವ, 3 ಇದ್ದಿದ್ದಲ್ಲ, ಆ ಮೇಕೆ ಮರಿಗಳೆಲ್ಲ ಮಾರಿಬಿಟ್ರೆ ಹೆಣ್ಣು ಅಲ್ಲ, ಹೆಣ್ಣದ ನಮ್ಮ ಮಾವನವ್ರು ಕೊಟ್ಟರೆ ಒಂದು, ಇನ್ನೆರಡು ಇನ್ನೊಂದು ಮಾವನವ್ರು ಹಿಡ್ಕೊಂಡು ಹೋದ್ರು. ಇವೆರಡು ಗಂಡು ತಂದಿರೋದು ಮತ್ತೆ ಮೇವೈತೆ ತಿನ್ಕೊಂಡಿರ್ಲಿ ಅಂತ. ಬನ್ನಿ ಸಾಕು ಮಾತಾಡಿದ್ದು, ಎಲ್ಲ ಕ್ಲೀನ್ ಮಾಡುವ ಇವಾಗ. ಏನು ನೀಟಾಗೆಲ್ಲ ಕಸ ಎಲ್ಲ ಗುಡ್ಸಾಕ್ದೆ, ಗುಡಿಸಿ ಮಕ್ರಿಗೆ ಹಾಕಿದ್ನಿ. ಇವಾಗ ಜಸ್ಟ್ ಲೈಟಾಗಿ ಹಂಗೆಲ್ಲೇ ತೊಳೆದಾಕ್ಬೇಕು, ಇಲ್ದರೆ ಜಾರ್ತವೆ.
ತೊಳೆದಾಕಿದ್ರೆ ಮುಗೀತು. ತೊಳೆಯೋಣ ಇವಾಗ.
ಎಲ್ಲ ಕಸ ಗುಡಿಸಿದ್ದಾಯಿತು, ಮಕ್ರಿಗೆ ಹಾಕಿದ್ದೀನಿ. ನಮ್ಮ ಅಪ್ಪನ ನಮ್ಮ ಅಮ್ಮನ ಉಳ್ಕೋಗ್ಯವ್ರೆ, ಅದಕ್ಕೆ ನಾನು ಈ ಕೆಲಸ ಮಾಡೋಣ ಅಂದ್ಬಿಟ್ಟು ಫುಲ್ ಏನು ತೊಳಿತಾ ಇಲ್ಲ, ಗಲೀಜಾಗಿರೋ ಹತ್ರ ಗಲೀಜಾಗಿರೋ ಹತ್ರ ತೊಳಿತಾ ಇದ್ದೀನಿ. ಬಿಸಿಲು ಬೇರೆ ಇರಿಲ್ಲಲ್ಲ, ಆರ್ಕನಲ್ಲ, ಅದಕ್ಕೆ ಎಷ್ಟು ಗಲೀಜಾಗೈತೋ ಅಷ್ಟಕ್ಕೆ ಮಾತ್ರ ನೀರು ಹಾಕ್ಕೊಂಡು ತೊಳಿತಾ ಇದ್ದೀನಿ. ಇಲ್ಲಾಂದರೆ ಬೆಳಗ್ಗೆ ಹೊತ್ತು ಯಾವಾಗೂ ಎಮ್ಮೆಗಳು ಆಚೆ ಕಟ್ತಾನೆ ನಾನು ತೊಳೆದು ಬಿಡ್ತೀನಿ ಡೈಲಿ. ಇವತ್ತು ಇಲ್ಲೇ ಇದ್ದಿದ್ದರಿಂದ ಸ್ವಲ್ಪ ಲೇಟಾಗಿ ತೊಳಿತಾ ಇದ್ದೀನಿ ಅಷ್ಟೇ. ಆಚೆಗಡೆ ಏನು ತೊಡ್ಕಲ್ಲಿ ಕಟ್ಟಿಲ್ಲ ನಮ್ಮ ಮೇಕೆನೂ, ಆಚೆಗಡೆ ಕಟ್ಟೈತೆ. ಸ್ವಲ್ಪ ಸ್ವಲ್ಪನೇ ಇನ್ನೂ ಮಳೆ ಬೀಳ್ತಾನೇ ಇತ್ತು, ಅದಕ್ಕೆ ಆಚೆಗಡೆ ಕಟ್ಟಿದ್ದೀನಿ. ಅಲ್ಲಿ ಸ್ವಲ್ಪ ಜಾಗ ಐತೆ ಮಲ್ಗೋಕ್ಕೆ. ನಾನು ಎಲ್ಲ ಕೆಲಸ ಮುಗಿಸ್ಟ್ರಲ್ಲಿ ನಮ್ಮ ಅಪ್ಪನೂ ನಮ್ಮನು ಹುಲ್ಲಿಂದ ಬಂದರು.
ಹಾಂ, ಬಿಸಿಲು ಬಂದ ಕಟ ಬಂತ. ಇವಾಗ ಸ್ವಲ್ಪ ಜೋರಾಯಿತು, ಆವಾಗಿಂದ ಇರಲಿಲ್ಲ.
ಅಲ್ಲಿ ಟ್ಯಾಮ್ ಇಲ್ಲಗ ಮೇವಲ್ಲ ಇಲ್ಲೇ ತಿಂದಾಕಿದ್ವಲ್ಲ.
ಹ್ಞೂ, ಅಲ್ಲೇನು ಹಾಕಿಲ್ಲ.
ಹ್ಞೂ ಬಿಡು.
ಅವ ಯಾವ್ದು ಆಡ್ ಮರಿಬಿಟ್ಟಿದ್ದೆ ಎರಡು ಕಡ್ಡಿಗಳೇ ಚೆನ್ನಾಗಿ ಹಾಕಿದ್ದು. ಮೂಟೆಗಿಂದ ತೆಗ್ದಾಕ ಹಂಗೆ, ಮೂಟೆಗಿಂದ ತೆಗ್ದಾಕು. ಇವಾಗ ಜೋರಾಯ್ತು, ಅವಾಗಿಂದ ನಿಧಾನ. ಮುಟ್ರ ಮುಂದೆ ಅದಲ್ಲ.
ಹ್ಞೂ.
ಏ, ಏನು ಮಾಡ್ತಾರ್ದ ಒಳಗೆ? ಹಾಂ, ಏನು ಮಾಡ್ತಾರ್ದ?
ಇದು ನಾನು ಇಲ್ಲಿ ಟೀ ಕುಡಿತಾ ಇದ್ನ, ಅದಕ್ಕೆ ಈ ಬಾಳ್ ಬಾಳ್ತಾ ಇದ್ದಿಲ್ಲ ಅಷ್ಟೇ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಅಷ್ಟೇ ಇವತ್ತಿನ ವಿಡಿಯೋ. ಬಾಯ್ ಬಾಯ್.